Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ Guru devotional talks, ಆ ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಅದನ್ನು ಕೂಡ ಚೆಕ್ ಮಾಡಿ. ಅದರ ಮೇಲೂ ಕೂಡ ನಿಮ್ಮ ಪ್ರೀತಿ ಹಾಗೂ ಆಶೀರ್ವಾದ ತೋರಿಸಿ ಅಂತ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಶಿಕ್ಷಕರ ದಿನಾಚರಣೆ. ಶಿಕ್ಷಕರಿಗೆಲ್ರಿಗೂ ನಾವು ನಮಿಸುತ್ತಾ ಅವರು ಕಲಿಸಿಕೊಟ್ಟಂಥ ಒಂದು ದಾರಿಯಲ್ಲಿ ನಾವು ಸಾಗಬೇಕು. ಬರೀ ನಾವು ಸ್ಕೂಲ್ಗೋಗಿ ಕಾಲೇಜ್ಗೋಗಿ ಓದಿ ಶಿಕ್ಷಣ ಏನು ಕಲ್ತಿರ್ತೀವಿ ಅದು ಮಾತ್ರ ಶಿಕ್ಷಣ ಅಲ್ಲ. ಪ್ರತಿನಿತ್ಯ ಅಂದರೆ ಹುಟ್ಟಿನಿಂದ ಸಾವಿನವರೆಗೂ ಯಾವುದಲ್ಲ ಒಂದಲ್ಲ ಒಂದು ದಿನ ನಾವು ಎಲ್ಲರ ಹತ್ರನೂ ಏನೋ ಒಂದು ವಿಚಾರ ಕಲಿತಾ ಇರ್ತೀವಿ. ನಮಗೆ ಹತ್ತಿರದಲ್ಲೇ ಸಂಬಂಧಿಕರು, ಫ್ರೆಂಡ್ಸು ಯಾರೇ ಆಗಿರಬಹುದು, ಒಬ್ಬರು ಶಿಕ್ಷಕರು ಅಂತ ಇದ್ದೇ ಇರ್ತಾರೆ. ಅವ್ರನ್ನ ಈ ದಿನ ನಾವು ನಮಿಸುತ್ತಾ ನಮ್ಮ ತಂದೆ ತಾಯಿಗೂ ಕೂಡ ಇಷ್ಟೆಲ್ಲ ನಮಗೆ ಒಂದು ಪ್ರಪಂಚ ಜ್ಞಾನ ಕೊಡೋದಕ್ಕೆ, ಪ್ರಪಂಚಕ್ಕೆ ನಾವು ಕಣ್ಣು ಬಿಡೋದಕ್ಕೂ ಕೂಡ ನಮ್ಮ ತಂದೆ ತಾಯಿ ಕಾರಣ ಆಗಿರೋದ್ರಿಂದ ಅವ್ರಿಗೂ ಕೂಡ ನಮಿಸುತ್ತಾ ಈ ವಿಡಿಯೋ ಪ್ರಾರಂಭ ಮಾಡೋಣ. ತುಂಬ ವಿಶೇಷವಾಗಿ ತುಂಬ ಸರಳ ವಿಧಾನದಲ್ಲೇ ರಾತ್ರಿ ಯಾವುದೇ ಖರ್ಚಿಲ್ಲದೆ ಮಾಡಿಕೊಳ್ಳುವ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಚಂದ್ರನ ಪರಿಹಾರ ಅಂತ ಹೇಳಬಹುದು ಸ್ನೇಹಿತರೆ. ಚಂದ್ರನ ಮಂತ್ರ ಹಾಗೂ ಅದರ ಪ್ರಯೋಜನ, ಒಂದು ಪರಿಹಾರ ಕೂಡ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕರ್ಕ ರಾಶಿಯನ್ನು ಚಂದ್ರನು ಆಳ್ತಾ ಇರ್ತಾನೆ ಸ್ನೇಹಿತರೆ. ಸಂಸ್ಕೃತ ಭಾಷೆಯಲ್ಲಿ ಹೇಳಬೇಕು ಅಂದರೆ ಚಂದ್ರನಿಗೆ ಒಂದು ಅರ್ಥ ಅಂದರೆ ಚಂದ್ರ ಎಂದ್ರೇ ಪ್ರಕಾಶಮಾನವಾದ ಮತ್ತು ಬೆರಗುಗೊಳಿಸುವ, ನಮ್ಮ ಜೀವನದಲ್ಲಿ ಏನೇ ಕತ್ಲಿದ್ರೂ ಬೆಳಕು ಮೂಡಿಸುವ ಒಂದು ಪ್ರಕಾಶಮಾನವಾದ ಬೆಳಕನ್ನು ಕೊಡುವಂಥ ಚಂದ್ರನ ಬಗ್ಗೆ ಈ ದಿನ ನಾವು ನಮ್ಮ ಒಂದು ಜೀವನಕ್ಕೆ ಅದರ ಪ್ರಭಾವ ಬೀರಿದ್ರೆ ಯಾವ ಥರ ಇರುತ್ತೆ ಅನ್ನೋದು ಕೂಡ ತಿಳ್ಕೊಳ್ಳೋಣ. ನಮ್ಮ ಆಂತರಿಕ ವೈಯಕ್ತಿಕ ಆಸೆಗಳು, ನಮ್ಮ ಮೂಲಭೂತ ನಡವಳಿಕೆಗಳು, ಹಾಗೆ ನಮ್ಮ ಪ್ರತಿ ವರ್ತನೆಗಳು, ನಮ್ಮ ಉಪಪ್ರಜ್ಞೆ ಅಂತ ಏನು ಹೇಳ್ತೀವಿ, ಯಾವುದೇ ಆಗಿರಬಹುದು, ನಮ್ಮ ನಿಯಂತ್ರಣದಲ್ಲಿ ಇರೋದಕ್ಕೆ ಈ ಒಂದು ಮಂತ್ರ ತುಂಬ ಸಹಾಯಕ್ಕೆ ಬರುತ್ತೆ. ಚಂದ್ರನು ಯಾವಾಗಲೂ ಸ್ನೇಹಿತರೆ, ಸಾಮಾನ್ಯವಾಗಿ ಚಂದ್ರನು ಚಂದ್ರದೇವರು ಪ್ರತಿಯೊಬ್ಬರ ಜಾತಕದಲ್ಲೂ ನಿರ್ಣಾಯಕ ಗ್ರಹವಾಗಿ, ಅಂದರೆ ಮಾನವನ ಮನಸ್ಸಿನ ಆಡಳಿತಗಾರ ಚಂದ್ರ ಅಂತ ಹೇಳ್ಬಹುದು. ನಮ್ಮ ಮನಸ್ಥಿತಿ ಯಾವ ಥರ ಇರುತ್ತೆ, ನಾವು ಯಾರ ಹತ್ರ ಯಾವ ರೀತಿ ನಡ್ಕೊಳ್ತೀವಿ, ನಮ್ಮ ನಡವಳಿಕೆ ಯಾವ ಥರ ಇರುತ್ತೆ, ಇದು ನಾವು ನಮ್ಮ ಹತೋಟಿಯಲ್ಲಿ ಇಟ್ಕೊಳ್ತೀವೋ ಇಲ್ವೋ, ಇದೆಲ್ಲ ನಿಜವಾಗ್ಲೂ ಚಂದ್ರನ ಒಂದು ಆಶೀರ್ವಾದದಿಂದ ಕೂಡ ನಡೆಯುತ್ತೆ. ಸುಮಾರು ಜನ ತುಂಬ ಮಾತು ಅಂದರೆ ಅವ್ರಿಗೆ ವಾಕ್ಚಾತುರ್ಯ ಇದೆ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ತುಂಬ ಇಂಪ್ರೆಸ್ ಆದ್ವಿ ಅಂತ ಎಲ್ಲ ನಾವು ಮಾತಾಡ್ಕೊತಾ ಇರ್ತೀವಿ ನೋಡಿ. ಅದೆಲ್ಲ ನಿಜವಾಗ್ಲೂ ಚಂದ್ರನ ಒಂದು ಆಶೀರ್ವಾದ ಅಂತ ಹೇಳ್ಬಹುದು. ಚಂದ್ರ ಮಂತ್ರವನ್ನು ನೀವು ಹದಿನೆಂಟು ಬಾರಿ ಹೇಳ್ಕೊಳ್ಳಿ. ಆ ಮಂತ್ರ ಹೇಳ್ಕೊಳ್ಳೋದಕ್ಕೂ ಮುಂಚೆ ಒಂದು ಸರಳವಾದ ವಿಧಾನವನ್ನು ತಿಳಿಸ್ತಾ ಇದ್ದೀನಿ, ಅಂದರೆ ಒಂದು ಪರಿಹಾರ ಸ್ನೇಹಿತರೆ. ಈ ಪರಿಹಾರ ಬಂದು ನಾವು ನಮ್ಮ ಆರೋಗ್ಯಕ್ಕೂ ಹಾಗೂ ನಮ್ಮ ಮನಸ್ಸಿನ ಒಂದು ಹತೋಟಿಯನ್ನು ನಾವು ಯಾವ ಥರ ಇಟ್ಕೊಳ್ತೀವಿ, ನಾವು ಮುಂದೆ ಆ ಒಳ್ಳೆಯದ್ದು ಕೆಟ್ಟದ್ದನ್ನೆಲ್ಲ ನಿರ್ಣಯ ಮಾಡುವ ಒಂದು ಮನಸ್ಥಿತಿ ನಮಗೆ ಆ ತಂದೆ ಕೊಡ್ತಾನೆ. ಇದನ್ನು ನಾವು ಯಾವ ಥರ ಮಾಡಿಕೊಂಡ್ರೆ ನಮಗೆ ಏನು ನಾವು ಸಾಧನೆ ಮಾಡಬೇಕು ಅಂದ್ಕೊಂಡಿದ್ದೀವಿ ನೋಡಿ, ಜೀವನದಲ್ಲಿ ಏನೆಲ್ಲ ಗಳಿಸ್ಬೇಕು ಅನ್ನೋದಿದ್ರು ಅದಕ್ಕೆ ತಾಳ್ಮೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ನೀವು ಈ ದಿನ ಆಕಾಶನ ನೋಡುತ್ತಾ, ಅಂದರೆ ರಾತ್ರಿ ನೀವು ಏಳುವರೆಯಿಂದ ಎಂಟೂವರೆಯ ಒಳಗೆ ಈ ಪರಿಹಾರ ಮಾಡ್ಕೊಳ್ಬಹುದು. ಚಂದ್ರ ಕಾಣಿದ್ರೂ ಕಾಣದೇ ಇದ್ರೂ ತೊಂದರೆ ಇಲ್ಲ. ಆಕಾಶನ ನೋಡ್ತಾ ಸ್ವಲ್ಪ ಅಕ್ಕಿ ಕಾಳನ್ನು ಒಂದು ಕೈಯಲ್ಲಿ ತಗೊಳ್ಳಿ, ಎರಡು ರೂಪಾಯಿ ಕಾಯಿನನ್ನು ತಗೊಳ್ಳಿ. ಎರಡು ರೂಪಾಯಿ ಕಾಯಿನ್ ಯಾಕೆ ಅಂದರೆ ಒಂದು ಸೂ ಒಂದು ಚಂದ್ರನ ಒಂದು ಸ್ಥಾನ ಬಂದು ಎರಡನೇ ಸ್ಥಾನ ಆಗಿರೋದ್ರಿಂದ ಎರಡು ರೂಪಾಯಿ ಕಾಯಿನು ಅನ್ನೋದು ನಮಗೆ ತುಂಬ ವರ್ಕ್ ಆಗುತ್ತೆ. ಎರಡು ಕೈಯಲ್ಲಿ ಇಟ್ಕೊಂಡು ನೀವು ನಿಮ್ಮ ಕೋರಿಕೆಗಳು ಯಾವುದಿರುತ್ತೆ ನೋಡಿ, ನಿಮ್ಮ ಮನಸ್ಥಿತಿಯನ್ನು ನೀವು ನೋಡಿಕೊಂಡು, ಕೋರಿಕೆಗಳು ಸುಮಾರು ಜನಕ್ಕೆ ಹಲವಾರು ಇರುತ್ತೆ ಸ್ನೇಹಿತರೆ. ಅದು ಬೇಗ ನೆರವೇರಬೇಕು, ನಮ್ಮ ಕಷ್ಟಗಳು ಬೇಗ ಕಳೀಬೇಕು, ಅದನ್ನೆಲ್ಲ ತೀರಿಸುವ ಒಂದು ಶಕ್ತಿದಾಯಕವಾದ ಒಂದು ಮಂತ್ರ ಅಂತ ಹೇಳಬಹುದು. ಸುಮಾರು ಜನಕ್ಕೆ ನಮ್ಮ ಮನಸ್ಥಿತಿಗಳ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಮನಸ್ಸೇ ಮಹಾದೇವ ಅಂತ ಹೇಳ್ತೀವಿ. ನಮ್ಮ ಮಾತು ಯಾವ ರೀತಿ ಇರುತ್ತೋ ನಮ್ಮ ಜೀವನದಲ್ಲಿ ಎಷ್ಟೇ ಬೆಟ್ಟದಷ್ಟು ಇರುವ ಕಷ್ಟಗಳನ್ನ ಕೂಡ ನಾವು ನಿವಾರಣೆ ಮಾಡಿಸುವಷ್ಟು ಶಕ್ತಿ ನಮ್ಮ ಮಾತಲ್ಲಿದೆ. ಅದರಿಂದ ಮಾತನ್ನು ನಾವು ಮುತ್ತು ಜೋಡಿಸ್ದ ಹಾಗೆ ಮಾತಾಡಬೇಕು ಅಂತ. ನಮ್ಮ ಎದುರಿಗೆ ಇರುವ ಮನುಷ್ಯನಿಗೆ ಯಾವುದೋ ಒಂದು ರೀತಿಯಲ್ಲಿ ನಾವು ಹರ್ಟ್ ಮಾಡಿರ್ತೀವಿ, ಆಗ ಆ ಸಂಬಂಧಗಳೇ ಕೆಟ್ಟೋಗಿರುತ್ತೆ. ವಾಕ್ಚಾತುರ್ಯ ಗೊತ್ತಿರೋದಿಲ್ಲ ಕೆಲವೊಬ್ಬರಿಗೆ, ಹೆಂಗಂದರೆ ಹಂಗೆ ಮಾತಾಡ್ಬಿಟ್ಟಿರ್ತಾರೆ. ಅಪ್ಪ ನಮಗೆ ಅವ್ರ ಮಾತು ಅಂದರೆ ತುಂಬ ಕಷ್ಟ ಅನಿಸುತ್ತೆ ಅಂತ ಸುಮಾರು ಜನನ ನಾವು ನೋಡಿರ್ತೀವಿ ನೋಡಿ ಮಾತಾಡೋದು, ಆ ಥರ ಎಲ್ಲ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಕೈಯಲ್ಲಿ ಎರಡು ರೂಪಾಯಿ ಕಾಯಿನು ಮತ್ತು ಇದನ್ನ ಇಟ್ಕೊಂಡು ಈ ಮನ್ ಶ್ವೇತಾಂಬರಃ ಶ್ವೇತ ವಿಭೂಷಣಶ್ಚ ಶ್ವೇತ ದುಯಾತಿರ ದಂಡಾಧಾರೋ ದ್ವಿಬಾಹುಃ ಚಂದ್ರೋ ಮೃತ್ಯುತ್ಮ ವರದಃ ಕಿರೀತಿ ಮಾಹಿ ಪ್ರಸಾದಂ ವಿಧಾತು ದೇವಃ.
ಈ ಮಂತ್ರವನ್ನು ನೀವು ಸ್ಕ್ರೀನ್ಶಾಟ್ ಹೊಡೆದುಬಿಟ್ಟು ಸ್ನೇಹಿತರೆ ಹೇಳ್ಕೊಳ್ಳಿ. ಈ ಮಂತ್ರನ ನೀವು ಹದಿನೆಂಟು ಬಾರಿ ಹೇಳ್ಕೊಳ್ಳೋದು ಬಹಳ ಸೂಕ್ತವಾಗಿರುತ್ತೆ. ಹೇಳ್ಕೊಂಡಾದ್ಮೇಲೆ ನೀವು ಆ ಅಕ್ಕಿ ಮತ್ತು ಎರಡು ರೂಪಾಯಿ ಕಾಯಿನ್ ಇರುತ್ತಲ್ವಾ, ಅದನ್ನು ಒಂದು ಜಿಪ್ಲಾಕ್ ಕವರು ತೋರಿಸ್ದೆ ಇದರಲ್ಲಿ, ಆ ಥರ ಕವರಲ್ಲಿ ಹಾಕ್ಕೊಳ್ಳಿ. ಅಥವಾ ನಿಮ್ಮ ಹತ್ರ ಜಿಪ್ಲಾಕ್ ಕವರ್ ಇಲ್ಲ ಅಂದ್ರೂ ಒಂದು ಕಾಗದದ ಮೇಲೆ ಅದನ್ನು ಹಾಕಿಬಿಟ್ಟು ಫೋಲ್ಡ್ ಮಾಡಿಬಿಟ್ಟು ನೀವು ಎಲ್ಲಿ ದುಡ್ಡಿಡ್ತೀರ ನೋಡಿ, ನಿಮ್ಮ ಒಂದು ಬೀರುವನಲ್ಲಿ ಆ ಜಾಗದಲ್ಲಿ ಇದನ್ನು ಇಟ್ಕೊಳ್ಳಿ. ಅಥವಾ ನೀವೇನು ವಾಲೆಟ್ ಇಟ್ಕೊಂಡಿರ್ತೀರ, ಆ ವಾಲೆಟಲ್ಲೂ ಕೂಡ ಇದನ್ನು ಇಟ್ಕೊಂಡು ಪ್ರತಿನಿತ್ಯ ಓಡಾಡಬಹುದು. ಈ ಮಂತ್ರಕ್ಕೆ ಯಾಕೆ ಅಷ್ಟು ಶಕ್ತಿ ಇದೆ ಅಂದರೆ ನಾನು ಆಗಲೇ ತಿಳಿಸಿದೆ, ಪ್ರತಿ ಒಂದಕ್ಕೂ ನಮ್ಮ ಮನಸ್ಸೇ ಮುಖ್ಯ. ಅದನ್ನು ನಮ್ಮ ಹತೋಟಿಯಲ್ಲಿ ಇಟ್ಕೊಂಡ್ರೆ ಏನು ಬೇಕಾದರೂ ಸಾಧಿಸಬಹುದು. ನಮಗೆ ಝೀರೋ ಝೀರೋಯಿಂದ ಹಂಡ್ರೆಡ್ವರೆಗೂ ಹೋಗಬಹುದು. ಅಷ್ಟು ಶಕ್ತಿದಾಯಕವಾದ ಒಂದು ಮಂತ್ರ ಸ್ನೇಹಿತರೆ. ಇದನ್ನು ಮತ್ತೆ ನಾವು ಏನು ಮಾಡಬೇಕು ಅದೆಲ್ಲ ಏನು ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಎಷ್ಟು ದಿನ ನಿಮಗೆ ಆ ಒಂದು ವಾಲೆಟಲ್ಲಿ ಇಟ್ಕೊಳ್ಳೋದಕ್ಕಾಗುತ್ತೋ ಆ ಅಷ್ಟು ದಿನ ಇಟ್ಕೊಳ್ಳಿ. ಅದಾದಮೇಲೆ ಆ ಅಕ್ಕಿ ಕಾಳನ್ನು ಪಕ್ಷಿಗಳಿಗೆ ಹಾಕಿಬಿಟ್ಟು ಎರಡು ರೂಪಾಯಿ ಕಾಯಿನನ್ನು ನೀವು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಬಹುದು. ಮತ್ತು ಈ ರೀತಿ ಏನಾದರೂ ನಿಮ್ಗೆ ಏನಾದರೂ ನಿಮ್ಮ ಜೀವನದಲ್ಲಿ ಸಾಧನೆ ಮಾಡಲೇಬೇಕು, ನಮಗೆ ಬಯಸಿದ್ದೆಲ್ಲ ಸಿಗಬೇಕು ಅಂತ ಮತ್ತೆ ಅನಿಸಿದಾಗ ಈ ರೀತಿ ನೀವು ಯಾವ ರಾತ್ರಿಯಾದರೂ ಮಾಡ್ಕೊಳ್ಬಹುದು. ಈ ಪರಿಹಾರ ಮಾಡ್ಕೊಳ್ಳುವಾಗ ನಿಮಗೆ ಯಾವುದೇ ಒಂದು ನಿಯಮ ಇಲ್ಲ, ತಪ್ಪದೇ ಮಾಡ್ಕೊಳ್ಬಹುದು ಸ್ನೇಹಿತರೆ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.